Hello everyone, welcome back to my cooking vlog. ಬೆಳಗ್ಗೆ ಮಾಡಿರೋ ಅಂಥ ತಿಂಡಿ ಕೆಲವೊಮ್ಮೆ ಮಿಕ್ಕೋಗ್ಬಿಟ್ಟಿರುತ್ತೆ ಮಧ್ಯಾಹ್ನಕ್ಕೂ ಯಾರಪ್ಪ ಅದನ್ನೇ ತಿಂತಾರೆ ಅಂತ ಕೆಲವೊಮ್ಮೆ ಅನಿಸುತ್ತೆ ಇನ್ನೊಂದು ಕೆಲವೊಮ್ಮೆ ಬಿಸಿ ಮಾಡ್ಕೊಂಡು ತಿನ್ಬಿಟ್ಟೋಣ ಯಾಕಪ್ಪ ವೇಸ್ಟ್ ಮಾಡೋದು ಅಂತಲೂ ಅನಿಸುತ್ತೆ ಇವತ್ತು ಬೆಳಗ್ಗೆ ತಿಂಡಿಗೆ ನಾನು ಉಪ್ಪಿಟ್ಟು ಮಾಡಿದ್ದೆ ಬನ್ಸಿರೋವೇ ಹಾಗೆ ತರಕಾರಿ ಎಲ್ಲ ಹಾಕಿ ಅದೊಂದು ಸ್ವಲ್ಪ ಮಿಕ್ಕಿತ್ತು ಮಧ್ಯಾಹ್ನಕ್ಕೂ ಉಪ್ಪಿಟ್ಟು ತಿನ್ನೋದಕ್ಕೆ ಸ್ವಲ್ಪ ಬೋರ್ ಅಂತ ಅನ್ನಿಸ್ತು ನನಗೆ ಸೊ ಹಾಗಾಗಿ ಉಪ್ಪಿಟ್ಟು ಉಳ್ದಿರೋವಂಥ ಉಪ್ಪಿಟ್ಟನ್ನು ಉಪಯೋಗಿಸಿ ಕಟ್ಲೆಟ್ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ಕಟ್ಲೆಟ್ಗೆ ಪ್ರಿಪ್ರೇಷನ್ ಮಾಡಿ ಮಾಡ್ಕೋತಾ ಇದ್ದೀನಿ ಉಪ್ಪಿಟ್ಟಿಗೆ ನಾನು ಎಲ್ಲ ತರಕಾರಿ ಹಾಕಿ ಉಪ್ಪಿಟ್ಟು ಮಾಡಿರ್ತೀನಿ ಸೊ ಹಾಗಾಗಿ ಇದಕ್ಕೆ ಎಕ್ಸ್ಟ್ರಾ ಕ್ಯಾರೆಟ್ ಆಗಲಿ ಬೇರೆ ತರಕಾರಿಗಳನ್ನ ಏನೂ ಇಲ್ಲ ಬೈಂಡಿಂಗೋಸ್ಕರ ಮಾತ್ರ ಇಲ್ಲಿ ಆಲೂಗೆಡ್ಡೆನ ಮತ್ತೆ ಎರಡೇ ಎರಡು ಆಲೂಗೆಡ್ಡೆ ಆಗೋ ಬೇಯಿಸಿ ಇಟ್ಕೊಂಡಿದ್ದೀನಿ ನಾನು ಇಲ್ಲ ನಾವು ಆಲೂಗೆಡ್ಡೆ ಬೇಡ ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಎಲ್ಲ ಹಾಕಿ ನಾವು ಬೈಂಡಿಂಗ್ ಮಾಡ್ಕೋತೀವಿ ಅನ್ನೋದಾದರೆ ಅದನ್ನು ಹಾಗೆ ಮಾಡ್ಬೋದು ಆದರೆ ಹಸಿಟ್ಟು ಜಾಸ್ತಿ ಹಾಕ್ಕೊಂಡಷ್ಟುನೂ ಸ್ವಲ್ಪ ಟೇಸ್ಟ್ ಚೇಂಜ್ ಆಗುತ್ತೆ ಆಲೂಗೆಡ್ಡೆ ಯೂಸ್ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಯೂಶಲಿ ಕಟ್ಲೆಟ್ಗಳಲ್ಲೆಲ್ಲ ಆಲೂಗೆಡ್ಡೆ ಜಾಸ್ತಿ ಹಾಕಿನೇ ಮಾಡೋದಲ್ವ ಹಾಗಾಗಿ ನಾನು ಆಲೂಗೆಡ್ಡೆನ ಎರಡು ಬೇಯಿಸಿಟ್ಕೊಂಡಿದ್ದೀನಿ ಬೇಯಿಸಿರೋವಂಥ ಆಲೂಗೆಡ್ಡೆ ಸಿಪ್ಪೆ ತೆಗೆದು ನೀಟಾಗಿ ಮ್ಯಾಶ್ ಮಾಡಿ ಉಳಿದಿರೋವಂಥ ಉಪ್ಪಿಟ್ಟಿಗೆ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಉಪ್ಪಿಟ್ಟಿನ ಪ್ರಮಾಣ ಸ್ವಲ್ಪ ಇದ್ದಿದ್ದ ಕಾರಣ ನಾನು ಎರಡು ಆಲೂಗೆಡ್ಡೆ ಯೂಸ್ ಮಾಡಿದ್ದೀನಿ ಇದಕ್ಕೆ ಒಂದು ಎರಡು ಹಸಿ ಈರುಳ್ಳಿ ಕಟ್ ಮಾಡಿ ಹಾಕಿದ್ದೀನಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆಯೇ ಒಂದು ಅರ್ಧ ಚಮಚ ಆಗೋಷ್ಟು ಗರಂ ಮಸಾಲ ಹಾಕಿದ್ದೀನಿ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಫ್ಲೋರ್ನ ಹಾಕಿದ್ದೀನಿ ಜಾಸ್ತಿ ಹಾಕಬಾರ್ದು ಬೈಂಡಿಂಗಾಗಷ್ಟೇ ಹಾಕಬೇಕು ಕಾರ್ನ್ ಫ್ಲೋರು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಅರ್ಧ ಚಮಚ ಆಗೋಷ್ಟು ಹಾಕಿದ್ದೀನಿ ಖಾರಕ್ಕೆ ಒಂದು ಅರ್ಧ ಚಮಚ ಆಗೋಷ್ಟು ರೆಡ್ ಚಿಲ್ಲಿ ಪೌಡರ್ನ ಸೇರಿಸಿದ್ದೀನಿ ಆಲ್ರೆಡಿ ಉಪ್ಪಿಟ್ಟಿಗೆ ನಾವು ತಯಾರು ಮಾಡಬೇಕಾದ್ರೇ ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ವ ಅದೇ ಖಾರ ಇರುತ್ತೆ ನಿಮ್ಗಿನ್ನೂ ಖಾರ ಬೇಕು ಅಂದರೆ ಇದ್ರ ಜೊತೆಗೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿನೂ ಕಟ್ ಮಾಡಿ ಹಾಕೋಬೋದು ಇವೆಲ್ಲನೂ ಇವಾಗ ನೀಟಾಗಿ ಮಿಕ್ಸ್ ಮಾಡಿ ಒಂದು ಉಂಡೆ ಹದಕ್ಕೆ ಬರಬೇಕು ಅಲ್ಲಿವರೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಆಲೂಗೆಡ್ಡೆ ನಿಮಗೆ ಬೇಯಿಸಿದ್ದು ಸಾಲಿಲ್ಲ ಮಿಕ್ಸ್ ಆಗ್ತಾ ಇಲ್ಲ ತುಂಬ ಉದ್ರುದ್ರಾಗೆ ಆಗ್ತಾ ಇದೆ ಅನ್ನೋದಾದರೆ ಇನ್ನೊಂದು ಸ್ವಲ್ಪ ಕಾರ್ನ್ ಫ್ಲೋರ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಬಟ್ ಕಾರ್ನ್ ಫ್ಲೋರ್ ಜಾಸ್ತಿ ಬೇಡ ಅಷ್ಟೇ ಇವಾಗ ನೋಡಿ ನಾನು ನೀಟಾಗಿ ಅಕ್ಕಿ ರೊಟ್ಟಿಗೆಲ್ಲ ಯಾವ ರೀತಿ ಹಿಟ್ಟು ಕಲಸಿದ್ವಲ್ಲ ಅದೇ ರೀತಿ ಹದದಲ್ಲಿ ಕಲಸಿಟ್ಕೊಂಡಿದ್ದೀನಿ ಇವಾಗ ಒಂದಪ್ಪ ಕಿತ್ಲೆ ಹೆಣ್ಣು ಗಾತ್ರದಷ್ಟು ಉಂಡೆನ ತೊಗೊಂಡು ಕಟ್ಲೆಟ್ ಶೇಪ್ಗೆ ಇಲ್ಲಿ ನಾನು ಪ್ರೆಸ್ ಮಾಡಿ ಇಟ್ಕೋತಾ ಇದ್ದೀನಿ ಕೈಗೆ ಸ್ವಲ್ಪ ಎಣ್ಣೆನ ಗ್ರೀಸ್ ಮಾಡಿ ಇಟ್ಕೊಳ್ಳಿ ರೌಂಡ್ ಶೇಪಲ್ಲಾದರೂ ಮಾಡ್ಕೋಬೋದು ಓವಲ್ ಶೇಪಲ್ಲಾದರೂ ಮಾಡ್ಕೊಬೋದು ಅಥವಾ ಬಿಸ್ಕೆಟ್ ಕಟ್ಟರ್ಸ್ ಇತ್ತು ಮಕ್ಳಿಗೆ ಏನಾದರೂ ಕೊಡ್ತಾ ಇದ್ದೀವಿ ಸ್ನ್ಯಾಕ್ಸ್ಗೆ ಅಥವಾ ಸ್ಕೂಲ್ ಬಾಕ್ಸಿಗೆ ಎಲ್ಲ ಹಾಕಿ ಕಳಿಸ್ತಾ ಇದ್ದೀವಿ ಅಂದರೆ ಸ್ವಲ್ಪ ಶೇಪ್ ವೈಸ್ ಮಕ್ಕಳು ಯಾವ ಇಷ್ಟಪಡ್ತಾರೆ ಆ ಶೇಪ್ನಲ್ಲಿ ನೀವು ಮಾಡಿಟ್ಕೊಳ್ಳಿ ನಾನಿಲ್ಲಿ ಓವಲ್ ಶೇಪಲ್ಲಿ ಮಾಡ್ತಾಯಿದ್ದೀನಿ ತುಂಬ ದಪ್ಪನೂ ಮಾಡಬಾರ್ದು ತುಂಬ ತೆಳುವಾಗೂ ಮಾಡಬಾರ್ದು ಇದನ್ನು ಮೀಡಿಯಮ್ ಹದ್ದಲ್ಲಿರಲಿ ತುಂಬ ದಪ್ಪ ಮಾಡ್ತು ಅಂದರೆ ಮಧ್ಯೆ ಎಲ್ಲ ನಮಗೆ ಹಸಿ ಹಸಿ ಹಾಗೆ ತಿಂದಂಗೆ ಇರುತ್ತೆ ಅಷ್ಟೇ ಇವಾಗ ಒಂದು ಪ್ಯಾನ್ ಬಿಸಿ ಪ್ಯಾನ್ ಪ್ಯಾನ್ ಬಿಸಿ ಹಾಕ್ತಾಯಿದ್ದ ಹಾಗೆಯೇ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಪೂರ್ತಿ ಲೋ ಫ್ಲೇಮ್ ಮಾಡಿ ಈ ಕಟ್ಲೆಟ್ಸ್ ಏನು ರೆಡಿ ಮಾಡಿಟ್ಕೊಂಡಿದ್ನಲ್ಲ ಉಪ್ಪಿಟ್ಟಿನ ಮಿಕ್ಸ್ಚರ್ದು ಅದನ್ನು ಮಧ್ಯದಲ್ಲಿ ಹಾಕಿ ಇದ್ದೀನಿ ಒಂದೇ ಟೇಬಲ್ ಸ್ಪೂನ್ ಎಣ್ಣೆ ಸಾಕು ಮತ್ತು ಮೇಲೆ ಮೇಲೆ ಎಣ್ಣೆ ಹಾಕೋದೆಲ್ಲ ಏನು ಬೇಡ ಇದಕ್ಕೆ ಶಾಲು ಫ್ರೈ ಮಾಡ್ತಾ ಇದ್ದೀನಿ ನೀವು ಬೇಕಿದ್ರೆ ಡೀಪ್ ಫ್ರೈಯೂ ಮಾಡ್ಕೋಬೋದು ಆದರೆ ಡೀಪ್ ಫ್ರೈ ಮಾಡಿದ್ರೆ ಆಲೂಗೆಡ್ಡೆ ಎಲ್ಲ ಸ್ವಲ್ಪ ಜಾಸ್ತಿ ಹಾಕಿರ್ತೀವಿ ಹಾಗೆಯೇ ರವೆನೂ ಆಗಿರೋ ಕಾರಣ ಸ್ವಲ್ಪ ಎಣ್ಣೆ ಜಾಸ್ತಿ ಹೀರ್ಕೊಳ್ಳುತ್ತೆ ತಿನ್ನೋಕ್ಕಾಗಲ್ಲ ಆವಾಗ ಸೊ ಇದು ಹೆಲ್ದಿಯರ್ ವರ್ಷನು ಇದು ಬೇಡ ಅನ್ನೋದಾದರೆ ನೀವು ಓವನಲ್ಲೂ ಸಹ ಬೇಕ್ ಮಾಡ್ಕೋಬೋದು ಕ್ರಿಸ್ಪಾಗಿ ಚೆನ್ನಾಗಿ ಬರುತ್ತೆ ಆವಾಗ ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಮಾಡಬೇಡಿ ಲೋ ಫ್ಲೇಮ್ನಲ್ಲೇ ಇರಲಿ ಲೋ ಫ್ಲೇಮ್ನಲ್ಲಿ ನಾವು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಅಥವಾ ಒಂದು ಸೆವೆನ್ ಟು ಏಯ್ಟ್ ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ದಾಗ ಮಾತ್ರ ನಮಗೆ ಕ್ರಿಸ್ಪಿಯಾಗಿ ಮೇಲ್ಗಡೆ ಔಟರ್ ಲೇಯರ್ ಬರೋದು ಆ ಕಲರು ಅಷ್ಟೇ ತುಂಬಾ ಚೆನ್ನಾಗಿ ಡಾರ್ಕ್ ಕಲರಾಗಿ ಬರುತ್ತೆ ನಿಜಕ್ಕೂ ಇದು ಉಪ್ಪಿಟ್ಟಿಂದ ಮಾಡಿರೋದಾ ಅನ್ನೋದು ನಮಗೇನೆ ಡೌಟ್ ಆಗುತ್ತೆ ಅಷ್ಟು ಟೇಸ್ಟ್ ಇರುತ್ತೆ ಮಾತ್ರ ಇದು ಖಂಡಿತ ಕೆಲವೊಮ್ಮೆ ಉಪ್ಪಿಟ್ಟೆ ಅಂತ ಅಲ್ಲ ಮಾಡಿರೋವಂಥ ಯಾವುದೇ ತಿಂಡಿನಾದರೂ ಮಿಕ್ಕೋಗ್ಬಿಡತ್ತೆ ಸೊ ಅದೇ ತಿಂಡಿ ಮತ್ತೆ ತಿನ್ನೋದಕ್ಕೆ ಬೇಜಾರಾದಾಗ ಈ ರೀತಿ ಕೆಲವೊಮ್ಮೆ ಐಡಿಯಾಸ್ನ ಯೂಸ್ ಮಾಡ್ಬೋದು ಸ್ನ್ಯಾಕ್ಸ್ ಆಗಿ ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ ಅಥವಾ ಉಪ್ಪಿಟ್ಟನ್ನು ಅದನ್ನೇ ಮಿಕ್ಸ್ ಮಾಡಿ ಅದಕ್ಕೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಎಲ್ಲ ಸೇರಿಸಿ ನೀವು ರೊಟ್ಟಿನೂ ಸಹ ಮಾಡ್ಕೋಬೋದು ಬೇಕಾದರೆ ಆ ರೆಸಿಪಿನೂ ಹೇಳಿಕೊಡಿ ಅಂತ ಅಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ ಇದರ ಟೇಸ್ಟ್ ಎಲ್ಲ ನೀವು ನೋಡಿಬಿಟ್ರೆ ನೆಕ್ಸ್ಟ್ ಟೈಮು ವಾರದಲ್ಲಿ ಒಂದು ಸಲನಾದರೂ ಉಪ್ಪಿಟ್ಟು ಮಾಡ್ಕೊಂಡು ತಿಂತೀರಾ ಏಕೆಂದರೆ ಉಪ್ಪಿಟ್ಟು ಮಿಕ್ಕಿದ್ರೆ ಈ ರೀತಿ ಸ್ನ್ಯಾಕ್ಸ್ ಮಾಡ್ಕೊಂಡು ತಿನ್ಬೋದಲ್ವಾ ಅಂತ ಅಷ್ಟು ಚೆನ್ನಾಗಿರುತ್ತೆ ಮಾತ್ರ ನಮ್ಮ ಮನೇನಲ್ಲಿ ಉಪ್ಪಿಟ್ಟು ಎಲ್ಲರಿಗೂ ಇಷ್ಟ ಆಗುತ್ತೆ ನಾನು ತುಂಬ ತರಕಾರಿ ಹಾಕಿ ಮಾಡ್ತೀನಿ ಉಪ್ಪಿಟ್ಟು ಈವನ್ ನನ್ನ ಮಗ ಹಿತೈಷ್ ಸಹ ಸ್ಕೂಲ್ಗೆಲ್ಲ ಉಪ್ಪಿಟ್ಟನ್ನೇ ಹಾಕಿ ಹಾಕಿಸ್ಕೊಂಡು ಹೋಗ್ತಾನೆ ಏನು ಬೇಡ ಅಂತ ಏನು ಅನ್ನೋದಿಲ್ಲ ಅವನು ನಾನಿಲ್ಲಿ ಮಧ್ಯಾಹ್ನ ಪ್ರಿಪೇರ್ ಮಾಡ್ತಾ ಇದ್ದ ಹಾಗೆಯೇ ಪ್ರದೀಪ್ ಲಂಚ್ಗೆ ಅಂತಲೂ ಬಂದರು ಅವ್ರು ಒಂದೇ ಒಂದು ಬಿಸಿ ಬಿಸಿ ಕಟ್ಲೆಟ್ ಹಾಕ್ಕೊಟ್ಟೆ ನಿಜಕ್ಕೂ ಅವ್ರಿಗೆ ಗೊತ್ತಾಗಲಿಲ್ಲ ಉಪ್ಪಿಟ್ಟಲ್ಲಿ ಮಾಡಿರೋದು ಅಂತ ಏನೋ ವೀಡಿಯೋಗೋಸ್ಕರ ಮಾಡಿದ್ದಾಳೆ ಅಂತ ಅಂದ್ಕೊಂಡ್ರು ಆಮೇಲೆ ನಾನಂದೆ ಇಲ್ಲ ಮೇ ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ನಲ್ಲ ಅದರಲ್ಲೇ ಇದು ಕಟ್ಲೆಟ್ ಮಾಡಿದ್ದು ಅಂತ ನಿಜಕ್ಕೂ ಗೊತ್ತಾಗ್ತಾಯಿಲ್ಲ ಅದರಲ್ಲಿ ಅಂತ ಓಪನ್ ಮಾಡಿ ಅಂದರೆ ಕೆಲವರು ಈ ಸಣ್ಣ ಸಣ್ಣ ಮಕ್ಕಳೆಲ್ಲ ಒಳಗಡೆ ಏನಿದೆ ಅಂತೆಲ್ಲ ಹಿಂಗೆ ಓಪನ್ ಮಾಡಿ ಮಾಡಿ ನೋಡ್ತಾ ಇರ್ತಾರೆ ನೋಡಿ ಅವಾಗಷ್ಟೇ ಅವ್ರು ಅವೇದು ಟೆಕ್ಸ್ಚರ್ ಗೊತ್ತಾಗುತ್ತೆ ಹೊರತು ನೋಡಿ ಇಲ್ಲಿ ಉಪ್ಪಿಟ್ಟಿಂದ ಮಾಡಿರೋದು ಅಂತ ಗೊತ್ತಾಗ್ತಾ ಇದೆಯಾ ಎಷ್ಟು ಚೆನ್ನಾಗಿದೆ ಟೆಕ್ಸ್ಚರು ಸೂಪರ್ ಆಗಿದೆ ಮಾತ್ರ ಹೇಗೆ ಅನ್ನಿಸ್ತು ಉಳಿದಿರೋವಂಥ ಉಪ್ಪಿಟ್ಟಿಂದ ಮಾಡಿದಂಥ ಕಟ್ಲೆಟ್ ಕಮೆಂಟ್ ಮಾಡಿ ತಿಳಿಸಿ ಯಾವತ್ತೂ ಫುಡ್ನ ವೇಸ್ಟ್ ಮಾಡಬೇಡಿ ಅದು ಒಂದು ಸ್ವಲ್ಪನೇ ಇರಲಿ ಒಂದು ಸ್ವಲ್ಪ ಕ್ರಿಯೇಟಿವಿಟಿಯಾಗಿ ಮನೆಗೆ ತಿಂಡಿಗಳನ್ನಾಗಿ ಮಾಡಿ ಉಪಯೋಗಿಸ್ಕೊಳ್ಳಿ ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಥ್ಯಾಂಕ್ ಯು